ಶ್ರೀ ಕಾವಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಕಳೆದ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಆರರವರೆಗೆ ವಿಜೃಂಭಣೆಯಿಂದ ನಡೆದ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಸಮಾರೋಪವಾಗಿ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ದುಡಿದ ಎಲ್ಲ ಕಾರ್ಯಕರ್ತರ ಮತ್ತು ಮಾತೆಯರ ಅಭಿನಂದನಾ ಸಭೆಯನ್ನು ಮೇ ನಾಲ್ಕರಂದು ಸಂಜೆ ನಡೆಸಲಾಯಿತು. ಅಂದು ಸಂಜೆ ಊರ ಭಕ್ತಾದಿಗಳಿಂದ, ಮಾತೆಯರಿಂದ ವಾರದ ಭಜನೆ ಹಾಗೂ ಶ್ರೀದೇವರಿಗೆ ವಸಂತ ಪೂಜೆ, ಮಹಾಪೂಜೆಯು ನೆರವೇರಿತು. ಬಳಿಕ ಅಭಿನಂದನಾ ಸಭೆಯನ್ನು ಅದ್ಧೂರಿಯಾಗಿ ನಡೆಸಲಾಯಿತು. ಶ್ರೀದೇವರ ಪುಣ್ಯಸ್ಥಳದಲ್ಲಿ ಪ್ರಸಾದ ಭೋಜನವನ್ನು ಏರ್ಪಡಿಸಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಪಾತ್ರರಾದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.